ಹೆಲ್ತ್ is wealth ಅಂತ ಅಂದರೆ ಆರೋಗ್ಯನ ನಾವು ಫಸ್ಟು ಕಾಪಾಡ್ಕೋಬೇಕು, ಅದಾದಮೇಲೆ ವೆಲ್ತ್ ತಾನಾಗೆ ಬರುತ್ತೆ ಪ್ರತಿಯೊಬ್ಬರಿಗೂ ಅನ್ನೋದು ನಮ್ಮ ಒಂದು ಉದ್ದೇಶ.
ಹಲೋ, ಎಲ್ರಿಗೂ ನಮಸ್ಕಾರ. Welcome back to Geethanya channel. ನೀವಿಲ್ಲಿ ನೋಡ್ತಿರೋದು ಪಿ ಎನ್ ಆರೋಗ್ಯಧಾಮ ಟ್ರಸ್ಟ್ ನಿಸರ್ಗ ಸೇವಾ ಟ್ರಸ್ಟ್ ಕಡೆಯವರೆಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ಅಂದರೆ ಫ್ರೀ ಹೆಲ್ತ್ ಚೆಕಪ್ ಕ್ಯಾಂಪ್ನ ಕಂಡಕ್ಟ್ ಮಾಡಿದ್ದಾರೆ. ಇದು ಆನೇಕಲ್ನ ಚಂದಾಪುರ ರೋಡಲ್ಲಿರೋ ವಿಜಯ ನರ್ಸಿಂಗ್ ಹೋಮ್ ಹಿಂಭಾಗ ಕಾವೇರಿ ಬಡಾವಣೆಯಲ್ಲಿ ಎರಡನೇ ಅಡ್ಡರಸ್ತೆ ಹೌಸ್ ನಂಬರ್ ಫಾರ್ಟಿ ಫೈವ್ನಲ್ಲಿ ಈ ಕ್ಯಾಂಪ್ ನಡೀತಾ ಇದೆ. ಮೇನ್ ರೋಡ್ಗೆ ಒಂದು ಆರ್ಚ್ ಕಾಣಿಸುತ್ತೆ. ಆ ಆರ್ಚ್ ಒಳಗಡೆಯಿಂದ ಬಂದರೆ ರೈಟ್ ಸೈಡ್ಗೆ ಈ ಕ್ಯಾಂಪ್ ಮಾಡ್ತಿರೋದು ಕಾಣಿಸುತ್ತೆ. ಸೊ ನೀವು ಎಷ್ಟೇ ಬ್ಯುಸಿ ಆಗಿದ್ದರೂ ಈ ಹೆಲ್ತ್ ಕ್ಯಾಂಪ್ಗೆ ಬಂದು ಜನರಲ್ ಚೆಕಪ್ನ ಮಾಡಿಸ್ಕೊಳ್ಳೋದ್ರಿಂದ ನಿಮಗೆ ಏನಾದರೂ ಪ್ರಾಬ್ಲಮ್ ಇದೆಯಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೊಳ್ಬೋದು. ಮತ್ತು ನಿಮಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದಕ್ಕೆ ಏನು ಮಾಡಬೇಕು, ಯಾವ ಮೆಡಿಸಿನ್ಸ್ ತೊಗೊಳ್ಬೇಕು, ಯಾವ ಟ್ರೀಟ್ಮೆಂಟ್ಸನ್ನು ತೊಗೊಳ್ಬೇಕು ಅಂತ ಡಾಕ್ಟರ್ ಸಜೆಷನ್ ಕೊಡ್ತಾರೆ. ಮತ್ತು ಯಾವ ರೀತಿ ಫುಡ್ಡನ್ನು ಸಹ ತೊಗೊಳ್ಬೇಕು ಅಂತಲೂ ಹೇಳ್ತಾರೆ. ಈಗಿನ ಲೈಫ್ ಸ್ಟೈಲ್ನಿಂದ ಸಣ್ಣ ವಯಸ್ಸಿನಲ್ಲೇ ಬಿ ಪಿ, ಶುಗರ್, ಹೈಸೈಟ್ನಂಥ ಪ್ರಾಬ್ಲಮ್ಸ್ ನೋಡ್ತಾನೆ ಇರ್ತೀರ. ಸೊ ಯಾವುದೇ ಹೆಲ್ತ್ ಪ್ರಾಬ್ಲಮ್ ಲೇಟಾಗಿ ಗೊತ್ತಾದರೆ ಅದು ಗಂಭೀರ ಸಮಸ್ಯೆ ಆಗಿಬಿಡುತ್ತೆ. ಸೊ ಈ ರೀತಿ ಫ್ರೀ ಹೆಲ್ತ್ ಕ್ಯಾಂಪ್ನಲ್ಲಿ ಅಟೆಂಡ್ ಮಾಡೋದ್ರಿಂದ ನಿಮಗೆ ಏನೇ ಪ್ರಾಬ್ಲಮ್ ಇದ್ದರೂ ಸ್ಟಾರ್ಟಿಂಗ್ ಸ್ಟೇಜ್ನಲ್ಲೇ ಡಾಕ್ಟರ್ ನಿಮಗೆ ಇನ್ಫಾರ್ಮ್ ಮಾಡ್ತಾರೆ. ಸೊ ಆದಷ್ಟು ಆನೇಕಲ್ ಜನ ಮತ್ತು ಆನೇಕಲ್ನ ಸುತ್ತಮುತ್ತ ಇರೋ ಜನರೆಲ್ಲ ಬಂದು ಈ ಅವಕಾಶನ ಉಪಯೋಗಿಸ್ಕೊಳ್ಳಿ. ಈ ಫ್ರೀ ಹೆಲ್ತ್ ಚೆಕಪ್ ಕ್ಯಾಂಪ್ನ ಬಗ್ಗೆ ಪಿ ಎನ್ ಆರೋಗ್ಯಧಾಮ ಟ್ರಸ್ಟ್ ಕಡೆಯವರು ಏನು ಹೇಳ್ತಾರೆ ಅಂತ ನೋಡಿ.
ಆನೇಕಲ್ ಜನತೆಗೆ ನಮಸ್ತೆ. ನಾವು ಆ್ಯಕ್ಚುಲಿ ಒಂದು ಪಿ ಎನ್ ಆರೋಗ್ಯಧಾಮ ಟ್ರಸ್ಟನ್ನು ಸುಮಾರು ಒಂದೂವರೆ ವರ್ಷದಿಂದ ನಡೆಸ್ತಾ ಇದ್ದೀವಿ. ಅದು ಹನುಮಂತರಾಯಪ್ಪ ಸಾರು ಮತ್ತು ನೀಲಮ್ಮ ಮೇಡಮ್ ಅವರ ನೇತೃತ್ವದಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಒಂದು ಸಂಸ್ಥೆಯ ಮೇಯ್ನ್ ಉದ್ದೇಶ ಅಂತ ಹೇಳಿದ್ರೆ, ಎಲ್ಲ ಒಂದು ವರ್ಗದ ಜನರಿಗೂ ಒಂದು ರೀತಿಯ ಸೇವೆಯನ್ನು, ಅಂದರೆ ಉಚಿತವಾದ ಒಂದು ಚಿಕಿತ್ಸೆಗಳನ್ನು ನೀಡುವಂಥದ್ದು. ಅವರಿಗೆ ಯಾವ್ದಾದ್ರು ರೀತಿಯ ಒಂದು ಕಲಿಕೆ ಇರ್ಬೋದು. ಎಕ್ಸಾಂಪಲ್, ಇವಾಗ ಒಂದು ಯೋಗ ಕೇಂದ್ರ ಇದೆ, ಯೋಗ ಕ್ಲಾಸ್ಗಳನ್ನು ನಡೆಸ್ತೀವಿ. ಹಾಗೆಯೇ ಹೆಲ್ತ್ ಚೆಕಪ್ಪು, ಫ್ರೀ ಹೆಲ್ತ್ ಚೆಕಪ್ಗಳನ್ನು ನಡೆಸ್ತೀವಿ. ಅದನ್ನು ನಾವು ನಿಸರ್ಗ ದೃಷ್ಟಿಧಾಮ ಮತ್ತು ಅದ್ರ ಜೊತೆಯಲ್ಲಿ ಸುಮಾರು ಆನೇಕಲ್ಲು ಹೆಲ್ತ್ ಕೇರು, ಆ ಥರ ಹೆಲ್ತ್ ಕೇರ್ ಹಾಸ್ಪಿಟಲ್ಲು ಅವರೆಲ್ಲರ ಒಂದು ಸಹಯೋಗದೊಂದಿಗೆ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಪ್ರತಿ ಒಂದು ಮೂರು ತಿಂಗಳಿಗೆ ಒಂದ್ಸರಿ ನಾವು ಈ ಥರ ಒಂದು ಕ್ಯಾಂಪಸ್ಗಳನ್ನು ನಡೆಸ್ತೀವಿ. ಇದರಲ್ಲಿ ಸುಮಾರು ಒಂದು ಸಾವಿರ ಜನರಷ್ಟು ಇವ ಇವಾಗಲೇ ಆಲ್ರೆಡಿ ನಮ್ಮ ಒಂದು ಆರೋಗ್ಯಧಾಮದ ಕಡೆಯಿಂದ ಬೆನಿಫಿಟ್ಸ್ಗಳನ್ನು ಪಡ್ಕೊಂಡಿದ್ದಾರೆ, ಹೆಲ್ತ್ ಚೆಕಪ್ಗಳನ್ನ ಮಾಡ್ಕೊಂಡಿದ್ದಾರೆ. ಅವರಿಗೆ ತುಂಬ ಹೆಲ್ಪ್ ಆಗುವಂಥ ಒಂದು ಕಾರ್ಯಗಳನ್ನು ಮಾಡ್ತಾಯಿದ್ದೀವಿ. ಎಲ್ಲರ ಒಂದು ಉದ್ದೇಶ ಏನು ಅಂತ ಹೇಳಿದ್ರೆ, ಸಾಮಾನ್ಯ ಜನಕ್ಕೆ ಪ್ರತಿಯೊಂದು ಸಿಗಬೇಕು ಅನ್ನೋದು ನಮ್ಮ ಒಂದು ಆರೋಗ್ಯಧಾಮ ಟ್ರಸ್ಟ್ನ ಉದ್ದೇಶ. ಮೊದಲು ಹೆಲ್ತ್ is wealth ಅಂತ ಅಂದರೆ ಆರೋಗ್ಯನ ನಾವು ಫಸ್ಟು ಕಾಪಾಡ್ಕೋಬೇಕು, ಅದಾದಮೇಲೆ ವೆಲ್ತ್ ತಾನಾಗೆ ಬರುತ್ತೆ ಪ್ರತಿಯೊಬ್ಬರಿಗೂ ಅನ್ನೋದು ನಮ್ಮ ಒಂದು ಉದ್ದೇಶ. ನಾವು ಅದನ್ನೇ ಸಹ ಎಲ್ಲ ಕಡೆಯೂ ಪ್ರಚಾರ ಮಾಡ್ತಾಯಿದ್ದೀವಿ.
ನಿಜವಾಗ್ಲೂ ಈ ಸಂಸ್ಥೆಯಲ್ಲಿ ತುಂಬ ಜನ ಟ್ರಸ್ಟಿಗಳಿದ್ದಾರೆ, ಎಲ್ಲರೂ ಕೈ ಜೋಡಿಸ್ತಾ ಇದ್ದಾರೆ. ಅದೇ ಥರ ಆನೇಕಲ್ ಜನತೆಯೂ ಸಹ ನೆಕ್ಸ್ಟ್ ನಡೆಯುವಂಥ ಎಲ್ಲ ಒಂದು ಕಾರ್ಯಕ್ರಮಗಳಲ್ಲೂ ಎಲ್ಲರೂ ಭಾಗವಹಿಸಿ ಅದರ ಬೆನಿಫಿಟ್ಸನ್ನು ಪಡ್ಕೋಬೇಕು ಅಂತ ಈ ಮೂಲಕ ನಾನು ಎಲ್ಲ ಟ್ರಸ್ಟಿಗಳ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you so much.
So health problem ಇರೋರು ಮಾತ್ರನೇ ಅಲ್ಲ, ಯಾವುದೇ ಪ್ರಾಬ್ಲಮ್ ಇಲ್ಲ ಅಂದ್ರೂ ಈ ಫ್ರೀ ಹೆಲ್ತ್ ಚೆಕಪ್ ಕ್ಯಾಂಪ್ಗೆ ಬಂದು ಒಂದು ಜನರಲ್ ಚೆಕಪ್ಪನ್ನು ಮಾಡಿಸ್ಕೊಳ್ಳಿ. ಸೊ ಆದಷ್ಟು ನಿಮಗೆ ಗೊತ್ತಿರೋರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಅವರು ಸಹ ಈ ಫ್ರೀ ಹೆಲ್ತ್ ಚೆಕಪ್ ಕ್ಯಾಂಪ್ನ ಸದುಪಯೋಗ ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕನ್ನು ಕೊಡಿ. ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಸೊ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thanks for watching.